ನನ್ನ ಹೆಸರಿನಲ್ಲಿ 1 ಎಕರೆ ಜಮೀನು, ಬ್ಯಾಂಕಲ್ಲಿ 5 ಲಕ್ಷ ಸಾಲ ಮಾಡಿದ್ದೀನಿ. ಇವತ್ತು ಡ್ಯಾಮ್ ಮಾಡ್ತೀನಿ ಅಂತ ಬಂದವ್ರೆ, ನಾವೆಲ್ಲ ಹೋಗ್ಬೇಕು?
ಇಲ್ಲಿ ಸರ್ ನಿಜವಾಗ್ಲೂ ಫಲವತ್ತತೆ ನೆಲ ಇದು. ಬರಡು ಭೂಮಿ ಆಗಿದ್ರೆ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತಾ ಇದ್ವಿ. ಫಲವತ್ತತೆ ನೆಲ 100ರಿಂದ 150 ಎಕರೆ, 100ರಿಂದ 150 ಅಡಿಗೆ ನೀರು ಸಿಗ್ತಾ ಇದೆ ಸರ್.
ನಾನು ಒಬ್ಬಳೇ ಹೆಣ್ಣೆಂಗ್ಸು ಸರ್. ಬೋರಕ್ಕೆ ಕೇಳ್ರಿ ಇವ್ರನ್ನೆಲ್ಲ, ಬೋರ್ ಹಾಕೊಂಡು ಒಬ್ಬಳೇ ಹೆಂಗ್ಸು ಬಾಟ್ಬಿಡ್ತೇನೆ. 4 ಗಂಟೆ ರಾತ್ರಿಗೆ ಹೋಗಿ ನೀರು ತಿರ್ಕೊಂಡು ಕಷ್ಟ ಕಡಿಯ ಹಾವಲ್ದ, ನುಯ್ಯ ಮಳೆ ಅಲ್ದ, ಈ ಹೆದರಿಕೆ ಭಯ ಏನೂ ಇಲ್ದಲೇ ಕೆಲಸ ಮಾಡ್ಕೊತೀನಿ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, yettinahole ಮಾಡೋಕ್ಕೆ ಅವಕಾಶ ಕೊಡಬೇಡಿ ಸರ್.
ಅಂದ್ರೆ DK Shivakumar ಬಂದವ್ರೆ, ಮಾತಾಡ್ರಿ ಅಂತ ಮಾತಾಡಿದ್ರು, ಡ್ಯಾಮಿನ ಬಗ್ಗೆ ಮಾತಾಡಿಲ್ಲ. ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಗೂಟಗಳು ಹೊಡಿದಾರೆ, ರೆಡ್ ಗೂಟಗಳನ್ನ. ಯಾರು ಗೊತ್ತು, ಕಳ್ಳರ ತರ ಬಂದು ಉಣಾಗಿದ್ದಾರೆ. ಅಲ್ಲೂ ಹೊಡಿದಾರೆ, ಇಲ್ಲೂ ಹೊಡಿದ್ದಾರೆ. ಎತ್ತೋ ನಾವು ಎಕ್ಕಡೆ ಹೋಗೋಣ ನಾವು? ಏನ್ ಮಾಡ್ತಾ ಇದಾರೆ ಇವರೆಲ್ಲ?
ಸರ್ ನಾವು ಊರುಗಳು ಬಿಟ್ಟು ಎಲ್ಲಿ ಹೋಗ್ಬೇಕು? ನಾವು ಹೇಗೆ ಬದುಕು ಕಟ್ಕೋಬೇಕು? ನಾವು ಬದುಕು ಕಟ್ಕೊಳ್ಳೋದು ಹೇಗೆ? ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ನಮಗೆ.
ಸರ್ ಹೇಳಿ, ಏನಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಸರ್ Yettinahole ಯೋಜನೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಏಳು ಹಳ್ಳಿಗಳನ್ನ ಒಕ್ಲೆಬ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ ಸರ್. ಇಲ್ಲಿ ಸರ್ ನಿಜವಾಗ್ಲೂ ಫಲವತ್ತತೆ ನೆಲ ಇದು. ಬರಡು ಭೂಮಿ ಆಗಿದ್ರೆ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ಬಿಡ್ತಾ ಇದ್ವಿ. ಫಲವತ್ತತೆ ನೆಲ 100ರಿಂದ 150 ಎಕರೆ, 100ರಿಂದ 150 ಅಡಿಗೆ ನೀರು ಸಿಗ್ತಾ ಇದೆ ಸರ್. ಮಿಶ್ರ ಬೇಸಾಯ ತಳಿ ಮಾಡ್ತಾ ಇದ್ದೀವಿ ನಾವು. ಅಡಿಕೆ, ಜೋಳ, ರಾಗಿ, ಭತ್ತ ಮತ್ತು ಅಲಸಂಡೆ, ಅವರೆ, ತೊಗರಿ ಎಲ್ಲ ಬೆಳೀತಾ ಇದ್ದೀವಿ ಸರ್. ಎಲ್ಲ ಬೆಳೆದು ನಾವು ಜೀವನ, ನಮ್ಮ ತಾತ, ಅವರಪ್ಪ, ನಮ್ಮ ಮುತ್ತಾತ, ನಮ್ಮ ತಂದೆ ತಾಯಿದ್ರು ಎಲ್ಲರೂ ವ್ಯವಸಾಯ ಮಾಡ್ಕೊಂಡೇ ಬರ್ತಾರೆ ಸರ್. ನಮ್ಮ 7 ಹಳ್ಳೀಲಿ ಹುಡ್ಕಿದ್ರು ಒಂದು ಊರಲ್ಲಿ 3ರಿಂದ 4 ಜನ ಅಷ್ಟೇ ಸರ್ ಗೌರ್ಮೆಂಟು ಕೆಲಸದಲ್ಲಿರೋರು. ಎಲ್ಲ ವ್ಯವಸಾಯ ನಂಬ್ಕೊಂಡಿರೋದೆ ಸರ್ ನಾವು. ಇವಾಗ ಸಡನ್ನಾಗಿ ಬಂದ್ಬಿಟ್ಟು ರೊಕ್ಕ ಬರ್ಸ್ಬಿಟ್ರೆ ನಾವೆಲ್ಲ ಹೋಗೋದು ಸರ್?
ಯಾರು ಒಕ್ಲೆ ಬರ್ತಾರೆ?
ಸರ್ ರಾಜ್ಯ ಸರ್ಕಾರ ಸರ್ Yettinahole ಯೋಜನೆ ಅಂದ್ಬಿಟ್ಟು ತಂದ್ಬಿಟ್ಟು ನಮ್ಮನ್ನ ಏನಕ್ಕೆ ಸರ್? ಇಲ್ಲಿಂದ ಕರೆಕ್ಟಾಗಿ 10 ಕಿಲೋಮೀಟ್ರ್ ಇದೆ ಸರ್. 10 ಕಿಲೋಮೀಟ್ರ್ ಕರೆಕ್ಟಾಗಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಇರೋದು. ತೊಗೊಂಡು ಹೋಗ್ಲಿ ಬಿಡಿ, ನಾವು ಪೈಪ್ಲೈನ್ ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ. ಪೈಪ್ಲೈನ್ಗೆ ಬಿಟ್ಕೊಟ್ಬಿಟ್ಟಿದ್ದೀವಿ. ಅದೆಷ್ಟು ಕೊಟ್ಟರು ಅಮೌಂಟು ಏನೋ ಕಮ್ಮಿನೇ ಕೊಟ್ಟಿರ್ತಾರೆ. ಸೊ ಬಿಟ್ಕೊಟ್ಟಿದ್ದೀವಲ್ಲ
ಸರ್, ಈಗ ಡ್ಯಾಮ್ ನಿರ್ಮಾಣದಿಂದ ಯಾವ ಥರ ಆತಂಕಕ್ಕೀಡಾಗ್ತಿದ್ದೀರಾ ನೀವೆಲ್ಲರೂ ಅಂತ?
ಸರ್. ನಾವು ಊರುಗಳು ಬಿಟ್ಟು ಎಲ್ಲಿ ಹೋಗ್ಬೇಕು? ನಾವು ಹೇಗೆ ಬದುಕು ಕಟ್ಕೋಬೇಕು? ನಾವು ಬದುಕು ಕಟ್ಕೊಳ್ಳೋದು ಹೇಗೆ? ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ನಮಗೆ ಎಲ್ಲಿ ಕರ್ಕೊಂಡು ಹೋಗೋದು
ಈಗ ಡ್ಯಾಮು ಎಷ್ಟು ಎಕರೆಯಲ್ಲಿ ನಿರ್ಮಾಣ ಆಗ್ತಿದೆ ಮತ್ತು ಎಷ್ಟು ಹಳ್ಳಿಗಳು ಮುಳುಗುತ್ತೆ ಸರ್ ಅದು?
ಸರ್? 7 ಹಳ್ಳಿಗಳು ಮುಳುಗುತ್ತೆ. 2773 ಎಕರೆ ಜಮೀನು ಹೋಗ್ತಾ ಇದೆ ನಮ್ಮದು. ನಾವು ಇಷ್ಟು ಜನ ಎಲ್ಲಿ ಹೋಗೋದು ಹೇಳಿ ಸರ್? ಇವಾಗ ನಮಗೆ ಇವರು ಅಮೌಂಟು ಬೇಡ, ನಾವು ದಯವಿಟ್ಟು ಹೇಳ್ತಾ ಇದ್ದೀವಿ, ನಾವು ದುಡ್ಡಿಗೆ ಆಸೆ ಪಡ್ತಿಲ್ಲ, ನಮ್ಗೆ ಬೇಕಾಗಿಲ್ಲ. ನಮ್ಮ ಹಳ್ಳಿಗಳು ನಮ್ಗೆ ಬಿಟ್ಕೊಟ್ರೆ ಸಾಕು. ಕಾನೂನು ಪ್ರಕಾರ ಅವ್ರೇನು ಹೇಳ್ತಾ ಇರೋದು, ಬರಡು ಭೂಮಿಲಿ ಮಾಡಬೇಕು ಅಂತ ಆ್ಯಕ್ಚುಲಿ ಇದೆ. ಬರಡು ಭೂಮಿ ಅಲ್ಲ ನಮ್ಮದು, ನಮ್ಮದು ಫಲವತ್ತತೆ ಏನಿಲ್ಲ, ಒಳ್ಳೆ ಬೆಳೆ ಬೆಳೀತಾ ಇದ್ದೀವಿ ನಾವು. 100ರಿಂದ 150
ಒಟ್ಟಲ್ಲಿ ನಿಮ್ಗೆ ಇಲ್ಲಿ ಪೈಪ್ಲೈನ್ ಮಾಡೋದಕ್ಕಾಗಲಿ ಡ್ಯಾಮ್ ಮಾಡೋದಕ್ಕಾಗಲಿ ಬಿಡೋದು.
ನಾವು ಬಿಡಲ್ಲ ಸರ್ ಯಾವುದೇ ಕಾರಣಕ್ಕೂ. ಅಕಸ್ಮಾತ್ ಏನಾದ್ರೂ ಪೊಲೀಸ್ ಫೋರ್ಸು ಅದು ಇದು ಪ್ರೆಸರ್ ಮಾಡಿ ಇದು ಮಾಡ್ತೀವಿ ಅಂತಂದರೆ ಹೇಳ್ತಾ ಇದ್ದೀವಿ, ನಮ್ಮ ಸಮಾಧಿ ಮೇಲೆ ತಗೊಂಡೋಗ್ರಿ, ನಾವು ಮಾತ್ರ ಯಾವುದೇ ಕಾರಣಕ್ಕೆ ಬಿಟ್ಕೊಡಲ್ಲ ನಾವು.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ, ಶ್ರೀರಾಮನಹಳ್ಳಿ ಐತೆ ಸರ್.
ಬರ್ಕೊಳ್ಳಿ ಸರ್, ನಾವು ಓದಿರೋದು 7ನೇ ಕ್ಲಾಸು. ನನಗೆ ಇವಾಗ 2 ಮಕ್ಕಳಿದ್ದಾವೆ. ನನ್ನ ಹೆಸರಿನಲ್ಲಿ 1 ಎಕರೆ ಜಮೀನು, ಬ್ಯಾಂಕಲ್ಲಿ 5 ಲಕ್ಷ ಸಾಲ ಮಾಡಿದ್ದೀನಿ. ಇವತ್ತು ಡ್ಯಾಮ್ ಮಾಡ್ತೀನಿ ಅಂತ ಬಂದವ್ರೆ, ನಾವೆಲ್ಲ ಹೋಗ್ಬೇಕು? ಇರೋದು 1 ಎಕರೆ ಜಮೀನು ಸರ್, 5 ಲಕ್ಷ ಬ್ಯಾಂಕಲ್ಲಿ ಸಾಲ ಮಾಡಿದ್ದೀನಿ ನಾನು. ಎಲ್ಲಿ ಹೋಗೋಣ ಹೇಳ್ರಿ ನೀವು? ಮೊನ್ನೆ DK Shivakumar ಬಂದವ್ರೆ, ಮಾತಾಡ್ರಿ ಅಂತ ಮಾತಾಡಿದ್ರು, ಡ್ಯಾಮಿನ ಬಗ್ಗೆ ಮಾತಾಡಿಲ್ಲ. ಇಲ್ಲಿಂದ ಹಿಡಿದು ಇಲ್ಲಿಂದ ಹಿಡಿದು ಅಲ್ಲಿವರೆಗೂ ಗೂಟಗಳು ಉಣಿದಾರೆ, ರೆಡ್ ಗೂಟಗಳನ್ನ. ಯಾರು ಗೊತ್ತು, ಕಳ್ಳರ ಥರ ಬಂದು ಉಣಾಗಿದ್ದಾರೆ. ಅಲ್ಲೂ ಹೊಡಿದಾರೆ, ಇಲ್ಲೂ ಹೊಡಿದಾರೆ. ಎತ್ತೋ ಎತ್ತೋ ನಾವು ಎತ್ ಕಡೆ ಹೋಗೋಣ ನಾವು? ಏನು ಮಾಡ್ತಾ ಇದ್ದಾರೆ ಇವರೆಲ್ಲ? ಜನಗಳು ಏನು ಕೇಳ್ತಾ ಇದ್ದಾರೆ, ರೈತರುಗಳು ಏನು ಕೇಳ್ತಾರೆ ಗೊತ್ತಿಲ್ದಂಗೆ ಕಳ್ ಕೆಲಸ ಮಾಡ್ಕೊಂಡು ಹೋಗ್ತಾವ್ರೆ ಇವರೆಲ್ಲ ಬಂದು. ನಾವೆಲ್ಲ ಹೋಗೋಣ? ನಾನು ಎಲ್ಲಿ ಕರ್ಕೊಂಡಲ್ಲ ಅಂದ್ರೆ ಮಕ್ಕಳನ್ನ ಯಾರ ಹತ್ರ
ಬಿಡ ಚಂಪದ
ಯಾರ ಹತ್ರ ಹೇಳಿ ಸರ್? ಓದಿರೋದು 7ನೇ ಕ್ಲಾಸ್ ಸರ್, ದುಡ್ಕಂತೀರ ಕೆಲ್ವ ಹೋಗೋಣ ನಾವು?
ಈ ಕಡೆಗೆ ಬರ್ರಿ, ಎಲ್ಲ ಈ ಕಡೆಗೆ ಬರ್ರಿ.
ಏನು ಇವ್ರು ಬಂದಂಗೆ ಹೆಂಗ ಬಿಡೋದು ಇವಾಗ ಅಂದ್ರೆ ರೈತರು ಬಾಳಿಗೆಲ್ಲ ಬೆಂಕಿ ಇಕ್ಬಿಟ್ಟವ್ರು ಆಲ್ರೆಡಿ, ಎಲ್ಲ ಕಡೆ ಇಕ್ಕವ್ರು ಸರ್ ಇವರು. ಬಿಸಿನೀರು ಕಾಸ್ಕೊಬಿಟ್ಟವ್ರೆ, ತಣ್ಣಗಾಗ ಅವರು ಸುಮ್ಮನೆ ಉಯ್ಕೋಣ ಅಂತ ನಿಂತವ್ರು ಇವರು. ರಾಜಕೀಯ ಮಾಡೋರಲ್ಲ, ಈ ರಾಜಕೀಯ ಮಾಡೋ ಕುಟುಂಬದವ್ರು ಹೆಂಗಾಗಿಬಿಟ್ಟವ್ರೆ.
ಬಿಡು ಸರ್, ಧರ್ಮದಾಗ ಇದು ಆಗೋದು ಆಗೋದು ಬಿಡು.
ಇನ್ನೊಂದು ಹೇಳ್ತೀನಿ, ಇನ್ನೊಂದು ಎಕ್ಸ್ಪೆಕ್ಷನ್ ಹೇಳ್ಬಿಡ್ತೀನಿ. ಈ ರಾಜಕೀಯ ಮಾಡೋ ಈಗ ಮಂತ್ರಿಗಳು ಯಾರು ನಮ್ಗೆ ಅವೆಲ್ಲ ಗೊತ್ತಾಗಲ್ಲ, ಇವರೆಲ್ಲ ಒಂದೇ ಕುಟುಂಬದವ್ರು ಇದ್ದಂಗೆ.
ಕೋರ್ಟ್ ಅಂತಂದು ಹೇಳಿದ್ರೆ ನಿಲ್ಲಲ್ಲ.
ಅವ್ರು ಬಂದಾಗ ಇವ್ರ ಬೆಳೆಗಳು ಬೇಯಿಸ್ಕೊಂತಾರೆ, ಇವ್ರು ಬಂದಾಗ ಅವ್ರ ಬೆಳೆಗಳು ಬೇಯಿಸ್ಕೊಂತಾರೆ. ಬಡವರೆಲ್ಲ ಹೋಗ್ತಾರೆ ರೈತರು, ಎಲ್ಲಾಗ ನಾವು?
ಯಾರು ಲಾಕ್ ಮಾಡೋಕ್ಕಾಗಲ್ಲ.
ಅವರೆಲ್ಲ ಅವ್ರ ಪಾಡಿಗೆ ಅವ್ರವ್ರೆ.
ಕೋರ್ಟ್ ಜನ ಹೇಳಿದ್ರು ಇದು ಆಗೋದು ಅದೇ ಆಗ್ತದೆ.
ಅವ್ರು ಇವ್ರು ಬಂದಾಗ ಅವ್ರ ಹತ್ರ ಹೋಗ್ತಾರೆ, ಅವ್ರ ಕೆಲ್ಸಗಳಿಗೆ ಇಸ್ಕೊಂತಾರೆ, ಇವ್ರು ಬಂದಾಗ ಇವ್ರ ಕೆಲ್ಸಗಳಿಗೆ ಇಸ್ಕೊಂತಾರೆ.
ಸುಮ್ಮನೆ
ನಾವೆಲ್ಲ ರೈತರುಗಳು ನಮ್ಮ ಮನೆ ಪಾಡು ಏನ್ ಮಾಡ್ಕೊಳಣ?
ಏಯ್
ನಾವೆಲ್ಲಿ ಕರ್ಕೊಂಡು ಅಂಡ್ರ ಮಕ್ಕಳನ್ನ
ಹೊಡೆದ್ರು ನೋಡಿ, ನಿಂತ್ಕೊಳ್ಳೋ ನಿಂತ್ಕೊಂಡು ಲೈ ಕೋರ್ಟ್ ಬಂದ್ರು ನಿಲ್ಲಲ್ವಂತೆ.
ಹೇಳಿ ಸರ್, ನೀವೇ ಹೇಳ್ರಿ. ಸರ್ ಓದಿರೋ ಎಲ್ಲ ಹೋಗಿ ಅನ್ನ ತಿಂತಾರೆ ಸರ್, ಏನೋ ಕೆಲ್ಸಗಳು ನಾನೆಲ್ಲ 7ನೇ ಕ್ಲಾಸು ಸರ್, 7ನೇ ಕ್ಲಾಸ್ ಓದಿ ನೀವು ಹೇಳ್ರಿ.
ಹೇಳಿ ತಾಸ್ಕ.
ನೀವು ಇಷ್ಟು ಜನ ಬಂದಿದ್ರ 7ನೇ ಕ್ಲಾಸ್ ಓದಿರೋದು, ನಾನು ಎಲ್ಲಿ ಹೋಗ್ಲಿ? ನನ್ನ ಮಕ್ಕಳು ಸಣ್ಣ ಸಣ್ಣ ಇನ್ನ ಎಲ್ಲಿ ಕರ್ಕೊಂಡು ಎಲ್ಲ ಹೇಳಿ ಸರ್, ನೀವು ಹೇಳ್ರಿ. ಇಷ್ಟು ಜನ ಬಂದಿರ್ತಾರೆ, ನೀವು ಇವತ್ತು ಇಲ್ಲಿ ಇಷ್ಟೊತ್ತೆಲ್ಲ ತಗೊಂಬಂದಿಕ್ಕೆ ಮಾತಾಡ್ಸಿದ್ರ, ಹೇಳಿ ಮಾತ್ಕೊಟ್ಟಿದ್ರ, ನಾನು ಎಲ್ಲಿ ಹೋಗ್ಲಿ? ನನಗೆ ಗೊತ್ತಿರೋದು ಒಂದೇ ಕೆಲಸ, ವ್ಯವಸಾಯ ಮಾಡಬೇಕು, ದುಡ್ಕೊಂಡು ತಿನ್ಬೇಕು. ಕೆಂಪರಾಜ್ ಅಂತ ಸರ್.
ಐತೆ, ನಾವು Yettinahole ಮಾಡಿಸಲ್ಲ ಸರ್. ನಾನು ಒಬ್ಬಳೇ ಹೆಣ್ಣೆಂಗ್ಸು ಸರ್. ಬೋರ ಕೇಳ್ರಿ ಇವ್ರನ್ನೆಲ್ಲ, ಬೋರ್ ಹಾಕ್ಸ್ಕೊಂಡು ಒಬ್ಬಳೇ ಹೆಂಗೆ ಸ್ಪಾಟ್ ಬೀಳ್ತೇನೆ. 4 ಗಂಟೆ ರಾತ್ರಿ ಹೋಗಿ ನೀರು ತಿರ್ಕೊಂಡು ಕಷ್ಟ, ಕಡಿಯ ಹಾವಲ್ದ, ಉಯ್ಯೋ ಮಳೆ ಅಲ್ದ, ಈ ಹೆದ್ರಿಕೆ ಭಯ ಏನೂ ಇಲ್ದಲೇ ಕೆಲಸ ಮಾಡ್ಕೊತೀನಿ ಸರ್. ದಯವಿಟ್ಟು ಹೇಳ್ತಾ ಇದ್ದೀನಿ, Yettinahole ಮಾಡೋಕ್ಕೆ ಅವಕಾಶ ಕೊಡಬೇಡಿ ಸರ್. ನಿಮ್ಮದೆಲ್ಲ ಸಪೋರ್ಟ್ ಇರಲಿ ಸರ್ ನಮಗೆ. ಭಿಕ್ಷುಕರು ಅಂತೂ ಮಾಡಬಾರ್ದು ನಾವು. ಭಿಕ್ಷುಕರಿಗೆ ಅಂದರೆ ಅವ್ರ ಜೋಳಿಗೆನಾದರೂ ಹಾಕ್ಕೊಂಡು ಭಿಕ್ಷೆ ಮಾಡ್ತಾರೆ, ನಮ್ಮಿಂದ ಭಿಕ್ಷೆ ಮಾಡೋಕ್ಕೂ ಆಗಲ್ಲ ಸರ್, ಆಗಲ್ಲ ಸರ್. ಈಗಲೇ ಕುಗ್ಗೋಗ್ಬಿಟ್ಟಿದ್ದೀವಿ, ರಾತ್ರಿ ನಿದ್ರೆ ಬರಲ್ಲ, ಎದ್ರೆ ಅದೇ 2 ಅವರ್ ನಿದ್ದೆ ಮಾಡೋದು ಕಷ್ಟನೇ ಇವಾಗ ನಾವು.
ತಮ್ದು ಎಷ್ಟು ಎಕರೆ ಇದೆ ಅಮ್ಮ ಜಾಗ?
ತಮ್ಮದೊಂದು 5 ಎಕರೆ ಇದೆ ಸರ್.
ಏನ್ ಬೆಳೆ ಬೆಳಿತೀರಾ?
ಸರ್ ಈಗ ಸರ್ ನಾವು ಬೆಂಗಳೂರಲ್ಲಿದ್ವಿ, ಬಂದು ಏನೋ ಒಂದು ಬೋರ್ ಹಾಕಿ ಒಂದು ಹುಣಸೆ ಗಿಡನಾದರೂ ಬೆಳಿಬೇಕು ಅಂತ ಹೇಳಿ ಏನೋ ಒಂದು ಆಟದ ಮೇಲೆ ಬಂದು ಒಂದು ಬೋರ್ ಹಾಕಿಸ್ದೆ. ಇವಾಗ ಇನ್ನೂ ಒಂದು ಇದು ಆಗಿಲ್ಲ, ಬೆಳೆ ತಗೊಂಡಿಲ್ಲ. ಆದ್ರೆ ನಾನು ಎಣ್ಣೆ ಅಷ್ಟು ಪಾಟ್ ಬಿಡ್ತಾ ಇದ್ದೀನಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಎತ್ತಿನೊಳಗೆ ವಿರೋಧ ಐತೆ ನಮಗೆ. ನಮಗೆ DK Shivakumar ಆಗಲಿ, ನಮ್ಮ ಕುಮಾರಸ್ವಾಮಿ ಅವರಾಗಲಿ, ಯಡಿಯೂರಪ್ಪರಾಗಲಿ, ಯಾರೇ ಆಗಲಿ ನಮ್ಮ ಸಪೋರ್ಟಿಗೆ ನಿಂತ್ಕೋಬೇಕು ಸರ್.
ಹಾಂ, ನಮ್ಮ ಕುಮಾರಸ್ವಾಮಿ ಅವ್ರು ನಿಂತ್ಕೋಬೇಕು ಸರ್, ನಮ್ಮ ಕುಮಾರಸ್ವಾಮಿ ಅವ್ರು ನಿಂತ್ಕೋಬೇಕು ನಮ್ಮ ಇದಕ್ಕೆ.
ಈ ಭೂಮಿ ಎಲ್ಲ ಒಟ್ಟಿಗಿನ ತಗೊಳ್ತಾರ ಅಂತ ವಿಚಾರ ಗೊತ್ತಾದಾಗ ಹೇಗೆ ಅನಿಸ್ತಮ್ಮ?
ಅಯ್ಯೋ ಅನ್ನಿಸ್ತಂದ್ರೆ ಅದ್ರ ಕತೆ ಬೇಡ ಸರ್, ಕಣ್ಣಾಗ ನೀರು ಬಂದ್ಬಿಟ್ಟವೆ ನಿಜ. ನಮ್ಮ ಮಕ್ಕಳಿಗೆಲ್ಲ ಹೇಳಿದ್ದೀವಿ ನಾವು, ಆದರೆ ಇದರಿಂದ ಬರ್ತಾ ಇಲ್ಲ ನೀರು. ಅಷ್ಟು ಕಷ್ಟ ಆಗೈತೆ ಸರ್ ನಮಗೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ನಾನು ಒಬ್ಬಳೇ ಇದ್ದುಕೊಂಡು ಹೋರಾಡ್ತಾ ಇರೋದು ಭೂಮಿ ಅಂತ ಹೇಳಿ. ನಮ್ಮ ಭೂಮಿ ಕಳ್ಕೊಂಡು ಕಷ್ಟ ಬಿದ್ದು ಅದು ಭೂಮಿಗಳು ಕೊಟ್ಟಿರಲಿಲ್ಲ ಸರ್. ನಾವು ಇಳ್ಳೆಲ್ಲ ನಿದ್ದೆಗೆಟ್ಟು ಅದ್ರ ಮೇಲೆ ಎಷ್ಟು ತಕರಲ್ಲ ಅದು, ಹಂಗೂ ಭೂಮಿ ಪಡಿಬೇಕು ಅಂತ ಒಂದೇ ಒಂದು ಕಾರಣಕ್ಕೋಸ್ಕರ 5 ಎಕರೆ ಭೂಮಿ ತೆಗೆದು ಇವಾಗ ಇದು ಮಾಡ್ತಾ ಇರೋದು ನಾವು. ಏನು ಮಾಡೋಣ ಸರ್? ಬೇಡ ಸರ್, ವಿರೋಧ ಬೇಡ. ನಮ್ಮ ಕುಮಾರಸ್ವಾಮಿಯವ್ರಿಗೆ ಹೇಳ್ತೀವಿ ನಾವು, ಯಡಿಯೂರಪ್ಪವ್ರಿಗೂ ಹೇಳ್ತೀವಿ, ವಿರೋಧ ಪಕ್ಷ ನಾಯಕ ಇವರು ಅಶೋಕ್ ಅವ್ರಿಗೂ ಹೇಳ್ತೀವಿ ನಾವು. ಈ ಥರ ಐತೆ, ಎಲ್ಲಿಗೆ ಹೋಗ್ಬೇಕು ನಾವು? ವಿಧಾನಸೌಧಕ್ಕೆ ಹೋಗಿ ರೆಡಿಯಾಗಿದ್ದೀವಿ. ನಮ್ಮ ಮಕ್ಕಳನ್ನೇ ಒಬ್ಬರಿಸ್ಬೇಡ್ರಿ. ಇರೋದೇ ನಮ್ಮ ಸಾಸಲು ಹೋಬಳಿ ಬರೋ ಒಕ್ಕಲಿಗರೇ ಸರ್, ಒಕ್ಕಲಿಗರು ಬಿಟ್ಟರು ಬೇರೆ ಯಾರ್ಯಾರು ಇಲ್ಲ ನೋಡಿ ಸರ್. ನಮ್ಮ ಒಕ್ಕಲಿಗರ ಜಾಕಿ ಯಾಕೆ ಬರ್ರಿ ಸರ್? ಬರಡು ಭೂಮಿ ಐತೆ ಸರ್, ದಂಡೆಗೆ ಹೋಗಿ ಮಾಡ್ಕೊಂಡು ಹೇಳಿ ಸರ್. ಎಲ್ಲೆಲ್ಲೈತೋ ಅಲ್ಲಿ ಇದು ಮಾಡ್ಕೊಂಡು ಹೇಳಿ ಸರ್. ನಮಗೆ ಅವ್ರಿಗೆ ಅನುಕೂಲ ಬೇಕಲ್ವ ಸರ್? ಇವಾಗ ಕೋಲಾರಕ್ಕೆ ಅನುಕೂಲ ಬೇಕು, ಚಿಕ್ಕಬಳ್ಳಾಪುರಕ್ಕೆ ಅನುಕೂಲ, ಅವ್ರವ್ರ ಇದ್ರಾಗೆ ಅನುಕೂಲ ಮಾಡ್ಕೊಳ್ಳಿ ಅವರು. ನಾವು ಇಲ್ಲಿರೋದನ್ನ ಅಲ್ಲಿ ಯಾಕೆ ತೊಗೊಂಡೋಗ್ತಾರೆ, ಇಲ್ಲಿ ಮಾಡಿ ಅಲ್ಲಿ ಯಾಕೆ ತೊಗೊಂಡೋಗ್ತಾರೆ? ನಮ್ಮನ್ನ ಸಾಯಿಸಿ ನಮ್ಮನ್ನ ಗುಂಡಿ ತೋಡಿ ಇವಾಗ ಅದು ಮಾಡಲೇಬೇಕು ಅಂದರೆ ಸರೂರಿಗೂ ಕೊಟ್ಬಿಡ್ಲಿ ಈಶಾನ, ಅದೇನು ತೊಂದರೆ ಇಲ್ಲ. ಯಾವತ್ತಿದ್ರು ಒಂದೇ ಸಾಯ್ಬೇಕು, ನೋವು ತಿಂದು ತಿಂದು ಸಾಯೋಕಿನ್ನ ಒಂದೇ ಸತಿ ಸತ್ತು ಬಿಡೋಣ ಬಿಡಿ ಸರ್. ಏನೈತಿ ಜೀವನದಲ್ಲಿ? ನಾವು ಬಲ್ ಕಷ್ಟ ಬಿದ್ಬಿಟ್ಟು ಜೀವನದಲ್ಲಿ ನಮ್ಗೇನು ಇಲ್ಲ, ಇನ್ನು ಸಾಯೋದೊಂದೇ ಅಷ್ಟೇ. ಈ ದಿನ ಯಾಕೆ ನೋವು ತಿಂತೀಯಾ? ಹಾಂ, ದಿನ ಯಾಕೆ ನೋವು ತಿಂತೀರ ಸರ್? ಎಳೆದು ಬಿಡ್ಲಿ ಬಿಡು, ಒಂದೇ ಸತಿ ಎಳೆದು ಬಿಡಲಿ, ಮಾಡ್ಕೊಂಡು ಹೋಗ್ಲಿ ಅವ್ರೆ, ಏನಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಮ್ಮ ಸರ್.